ಇವತ್ತು ಎಪಿಸೋಡ್ ಸ್ಟಾರ್ಟ್ ಆದಾಗ ಎಸ್ ಇಬ್ಬರು ಪ್ರತಾಪ್ ಅವರ ಬಗ್ಗೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಏನು ಅಂತ ತಿಳಿಸೋಣ. ಅದಾದ ನಂತರ ಸಿರಿ ಮೇಡಮ್ ಅವರು ಯಾಕೆ ಈ ಒಂದು ಫ್ರೇಮನ್ನು ನೋಡಿಲ್ಲ ಅಂತ ಹೇಳಿದ್ರು, ಇದ್ರ ಬಗ್ಗೆನೂ ಕೂಡ ನಾನು ನಿಮಗೆ ತಿಳಿಸ್ತೀನಿ ಸ್ವಾಮಿ. ಎಸ್, ನೀವು ನೋಡಿರ್ತೀರ ಸ್ಟಾರ್ಟಿಂಗ್ ಆ್ಯಕ್ಚುಲಿ ನಮ್ಮ ತುಕಾಲಿಯವರು ಮತ್ತು ವರ್ತೂರವರು ಇಬ್ಬರು ಕೂತ್ಕೊಂಡು ಪ್ರತಾಪ್ ಅವರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಏನು ಅಂತ ಅಂದರೆ, ಎಸ್ ಈ ಪ್ರತಾಪ್ ಇದಾನಲ್ಲ, ಇವನು ಹೆಂಗೆ ಅಂತ ಅಂದರೆ ಅವನ ಫ್ರೆಂಡ್ ಯಾರಿರ್ತಾನೋ ಅವನ ಹತ್ರ ಮಾತಾಡ್ತಾ ಇರ್ತಾನೆ. ಅವನ ಫ್ರೆಂಡ್ಗೆ ಅವನ ಫ್ರೆಂಡ್ ಇರ್ತಾನಲ್ಲ, ಉದಾಹರಣೆಗೆ ಯಾರೋ ತನಿಷಾ ಅವ್ರು ಬಂದ್ಬಿಡ್ತಾರೆ ಅಥವಾ ನಮ್ರತ ಅವ್ರು ಬಂದ್ಬಿಡ್ತಾರೆ. ಇವ್ರು ಯಾರು ಬಂದ್ಬಿಟ್ರೆ ಹೊರಟೋಗ್ಬಿಡ್ತಾನೆ. ಅವನಿಗೆ ಅವನ ಫ್ರೆಂಡ್ ಆದವನು ಅವನು ವೈರಿಗೆ ಅಂದರೆ ತನ್ನ ವೈರಿಗಳ ಹತ್ರ ಮಾತಾಡೋದನ್ನ ಇಷ್ಟಪಡಲ್ಲ ಅಂತ ತುಕಾಲಿ ಮತ್ತು ವರ್ತೂರವರು ಇಬ್ಬರು ಕೂಡ ಮಾತಾಡ್ಕೊಳ್ತಾ ಇರ್ತಾರೆ. ಎಸ್, ಅದಾದ ನಂತರ ವರ್ತೂರವರು ಕೂಡ ಹೌದು ಹೌದು ಅವನು ಹಂಗೆ ಹಿಂಗೆ ಹೆಂಗೆ ಅಂತಂದರೆ ಆ್ಯಕ್ಚುಲಿ ನಾನು ಬಂದ್ಬಿಟ್ಟು ಯಾರ ಬಗ್ಗೆ ಆದ್ರೂ ದನಿ ಎತ್ತಬೇಕಾದ್ರೆ ಕರೆಕ್ಟಾಗಿ ದನಿ ಎತ್ಬಿಡ್ತಾನೆ. ಆದರೆ ಅವನು ಹಂಗಲ್ಲ, ಅವನು ಮೂಡಿದರೆ ಮಾತ್ರ ಬೇರೆಯವ್ರ ಬಗ್ಗೆ ಮಾತಾಡ್ತಾನೆ ಅಥವಾ ಏನಾದ್ರೂ ಮಾಡ್ತಾನೆ, ಇಲ್ಲಾಂದರೆ ಅವನ ಪಾಡಿಗೆ ಅವನು ಇದ್ಬಿಡ್ತಾನೆ ಅಂತ ಇದು ಎಲ್ಲ ಕೂಡ ವರ್ತೂರವರು ಹೇಳಿರೋದನ್ನು ನೀವು ನೋಡಿರ್ತೀರ. ಇದಾದ ನಂತರ ನೆಕ್ಸ್ಟು ಒಂದು ಸೀನ್ ಬರುತ್ತೆ, ಇದು ಅದ್ಭುತವಾದ ಸೀನು. ಏನಪ್ಪ ಅಂತಂದರೆ ನೀವು ನೋಡಿರ್ತೀರ, ತುಕಾಲಿ, ವರ್ತೂರು, ಸಂಗೀತ, ಪ್ರತಾಪ್ ನಾಲ್ಕು ಜನ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಎಸ್, ತುಕಾಲಿ ಅವರು ಒಂದು ಮಾತಾಡ್ತಾರೆ, ಏನು ಅಂತಂದರೆ ಇಲ್ಲಿ ಜಗಳ ಆಡ್ತಾರೆ, ಹೊರಗಡೆ ಹೋದ್ಮೇಲೆ ಯಾರು ಏನು ಅಂತ ಕೇಳೋಕ್ಕೋಗಲೇ, ಹೋಗ ಅದು ಬಿಗ್ ಬಾಸ್ ಬರೀ ಆಟ ಅಂತ ಹೊರಟೋಗ್ತಾರೆ ಅಂತಂದಕ್ಕೆ ವರ್ತೂರು ಹೌದಲ್ವಾ ಅಂತಂದರೆ ಸಂಗೀತರು ಹ್ಞೂ ಅಂತ ತಲೆ ಅಳ್ಳಾಡಿಸ್ತಾ ಇರ್ತಾರೆ. ಎಸ್, ಈ ರೀತಿ ಒಂದು ಲವ್ಲಿ ಮಾತುಕತೆ ನಡೀತಾ ಇರುತ್ತೆ. ಇದನ್ನು ನೋಡಿದಂಥ ಸಿರಿ ಅವರು ಈ ಫ್ರೇಮನ್ನು ನೋಡೋಕ್ಕೆ ನಿಜವಾಗ್ಲೂ ನಾನು ಇಷ್ಟು ದಿನ ಕಾಯ್ತಾ ಇದ್ದೆ, ಯಾಕೆಂದರೆ ಈ ರೀತಿ ಫ್ರೇಮನ್ನು ಯಾವತ್ತೂ ನೋಡಿರಲಿಲ್ಲ ಅಂತ ಸಿರಿ ಮೇಡಮ್ ಅವರು ಹೇಳ್ತಾರೆ. ಯಾಕೆಂದ್ರೆ ನಿಮ್ಗೆ ಅರ್ಥ ಆಗಿರ್ಬೋದು ಇವಾಗ, ಯಾವತ್ತೂ ಕೂಡ ಆ ರೀತಿ ಫ್ರೀಯಾಗಿ ಆರಾಮಾಗಿ ಕೂತ್ಕೊಂಡು ತುಕಾಲಿ ಮತ್ತು ವರ್ತೂರು, ಸಂಗೀತ, ಪ್ರತಾಪ್ ಯಾವತ್ತೂ ಫ್ರೇಮಲ್ಲಿ ಕೂತ್ಕೊಂಡು ಮಾತಾಡಿದವರಲ್ಲ. ಟೋಟಲ್ ಬೇರೆಯವರೆಲ್ಲ ಸೇರ್ಕೊಂಡು ಮಾತಾಡಿರ್ತಾರೆ, ನಾಲ್ಕು ಜನ ಮಾತಾಡಿದ್ದು ಯಾವತ್ತೂ ಸದ್ಯಕ್ಕೆ ನೋಡಿರಲಿಲ್ಲ ಸಿರಿ ಮೇಡಮು, ನಾವು ಕೂಡ ನೋಡಿರಲಿಲ್ಲ ಭಾಗ್ಯವನ್ನು. ತುಂಬ ಒಂಥರ ಶಾಂತವಾಗಿ ಕೂತ್ಕೊಂಡು ನಾಲ್ಕು ಜನ ಮಾತಾಡ್ತಾ ಇದ್ರು.